ಪರಶಿವನ ಅಪ್ಪಣೆಯಿಂದ ನೀ ಧರೆಗಿಳಿದು ಬಂದು, ಪರಶಿವನ ಅಪ್ಪಣೆಯಿಂದ ನೀ ಧರೆಗಿಳಿದು ಬಂದು ಮಾತಾಪುರವೆಂಬ ಪುಣ್ಯ ಕ್ಷೇತ್ರದಲ್ಲಿ ನೀ ನೆಲೆಸಿ ಇಡೀ ಊರಿನ ಭಕ್ತರನ್ನ ನಿನ್ನೆಡೆಗೆ ಕರೆತರಿಸಿ ಸದಾ ಕಾಯುವವನು ಭಕ್ತೋದ್ಧಾರಕನು ಕರುಣಾಸಾಗರನು, ಸದಾ ಕಾಯುವವನು ಭಕ್ತೋದ್ಧಾರಕನು ಕರುಣಾಸಾಗರನು. ವೀರಭದ್ರೇಶ್ವರನ ಅಂತರಂಗದ ಕುಮಾರನಾಗಿ ವೀರಭದ್ರೇಶ್ವರನಿಂದ ಲಿಂಗ ದೀಕ್ಷೆಯನ್ನು ಪಡೆದುಕೊಂಡು ರೋಮಕ್ಕೊಂದು ಕೋಟಿ ಲಿಂಗವನ್ನು ಮಾಡಿ ತೋರಿಸಿದಂತಹ ವೀರಾದಿ ವೀರ, ಲೋಕದಲ್ಲಿ ಹರಮುನಿದರು ಗುರು ಕಾಯುವ ನಮ್ಮ ವಚನವನ್ನು ಸ್ಥಿರಪಡಿಸಿದಂತಹ ಅಮ್ಮಯ ಶ್ರೀ ಮುದ್ದು ಮಾರುತಿಯು ಇದೇ ನಮ್ಮ ಜಗದೊಡೆಯನಾದ ಪರಮೇಶ್ವರನಿಯ ಪ್ರಿಯನಾಗಿ ರೋಮಕ್ಕೊಂದು ಕೋಟಿ ಲಿಂಗವನ್ನು ಮಾಡಿ ತೋರಿಸಿ ಹರಮುನಿದರು ಗುರು ಕಾಯುವ ನಮ್ಮ ವಚನವನ್ನು ಸ್ಥಿರಪಡಿಸಿ ತಾಯೇ ಜಗನ್ಮಾತೆ ಜಗಜ್ಜನನಿಗೆ ಪ್ರೀತಿಯ ಪುತ್ರನಾಗಿ ಅಮ್ಮಯ ಶ್ರೀ ಮುದ್ದು ಮಾರುತಿಯು ಈ ನೆರೆದಿರುವ ಭಕ್ತಾದಿಗಳಿಗೆ ಬೇಡಿದಂತಹ ಇಷ್ಟಾರ್ಥಗಳನ್ನು ಕೊಟ್ಟು ಸಕಲ ಸಿದ್ಧಿಯನ್ನು ಉಂಟು ಮಾಡಲಿ, ಆಯಸ್ಸು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಎಂಬುದಾಗಿ ಶ್ರೀ ಹನುಮ ಜಯಂತಿಯ ಮಹೋತ್ಸವಕ್ಕೆ ನವ ಒಂಬತ್ತು ಭಕ್ತಿಯ ಭಜನ ಶೀಲದ ಹೋಲಗ ಭಜಂತ್ರೆ ಕರುಣಾರ್ಥಮಣದ ವಾದ್ಯ ವೈಭವವನ್ನು ಎಂತು ನುಡಿಸಿದ್ಯಾನಯ್ಯ.